ಕೃಷ್ಣನ ಕೃಪೆ ಬೇಕು, ಕೊಟ್ಟ ಭಾಗ್ಯವೇ ಸಾಕೋ, ಶ್ರೀ ಕೃಷ್ಣನ ದಯೆ ಬೇಕು. ಫಸ್ಟ್ ನಾವು ಬೇರೆ ಕಲಾವಿದರನ್ನ ಸಹಿಸ್ಕೊಳ್ಬೇಕು, ನಮ್ಮವರು ಅಂತ ತಿಳ್ಕೊಬೇಕು.
ಹ್ಮ್.
ನೆಕ್ಸ್ಟು ನಾವು ಏನು ಸಹಾಯ ಮಾಡೋಕ್ಕೆ ಸಾಧ್ಯ ಅವರಿಗೆ ಅದು ಮಾಡಬೇಕು.
ಹ್ಮ್.
ತೊಂದರೆ ಅಂತ ಮಾಡಬಾರ್ದು. ಅವರು ತುಂಬ ದೊಡ್ಡ ದೊಡ್ಡ ಕಲಾವಿದ.
ಹ್ಮ್.
ಒಬ್ಬ ಕಲಾವಿದ ಎಂತಹ ಹೊಸ ಕಲಾವಿದರಿಗೆ,
ಹ್ಮ್. ಹ್ಮ್. ಹ್ಮ್.
ಅದು ಮಹಿಳೆಯರಿಗೆ ಎಷ್ಟು ಗೌರವ ಕೊಡಬೇಕು, ಎಷ್ಟು ಪ್ರಾಮಿನೆನ್ಸ್ ಕೊಡಬೇಕು ಅನ್ನೋದನ್ನು SPB ನನಗೆ ತೋರಿಸ್ಕೊಟ್ರು.
ಓಕೆ. ಹ್ಮ್.
ಆಗ ಅದಕ್ಕೇನು ಮಾಡಿದೆ, ಏನಾದರೂ SPB ಬೈದರೆ ಇವ್ರು ಗೊತ್ತಾಗ್ಬಿಟ್ರೆ ಇವ್ರು ನನ್ನ ಮಡ್ರಾಸಿಂದ ಬೆಂಗಳೂರು ತನಕ ಬೈಕೊಂಬರ್ತಾರಲ್ಲ ಡ್ರೈವ್ ಮಾಡಿಕೊಂಡು.
ಹ್ಮ್.
ಅವರು ಸ್ಮಿತಾ ಅಂದರೆ ಹೆಂಗೆ, ಮಂದಸ್ಮಿತ ಹೆಂಗೆ, ಸ್ಮಿತಾ ಅಂದರೆ ಹೆಂಗೆ ನಗಬೇಕು, ಮಂದಸ್ಮಿತ ಅಂದರೆ ಹೆಂಗೆ ನಗಬೇಕು ಅಂದ್ಬಿಟ್ಟು ನನಗೆ ಆ್ಯಕ್ಟ್ ಮಾಡಿ ತೋರಿಸೋರು. ಒಳ್ಳೆಯ ಒಂದು ಕವಿತೆ ಬರೆದ್ರೆ ಸಾಕು, ನಿಜವಾದ ಒಳ್ಳೆಯ ಶ್ರೇಷ್ಠ ಕವಿ ಅಂತ ನಾನು ಹೇಳ್ತೀನಿ ಅಂತ ಕುವೆಂಪು ಹೇಳೋರಂತೆ. ಅದನ್ನು HSV ಹೇಳ್ತಾಯಿದ್ರು.
ಹ್ಮ್. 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 ಹ್ಮ್.
ಅದು HSV ನನಗೂ ಅದೇ ಹೇಳಿದ್ದಾರೆ, ಒಂದು ಒಳ್ಳೆಯ ಸಂಗೀತ ಮಾಡು ಸಾಕಮ್ಮ, ನೀನು ಒಳ್ಳೆಯ ಸಂಗೀತಗಾರ ಅಂತ.
ಸಂಗೀತ. <chuckles>